ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಕ್ವಶನ್ಸ್ಗಳನ್ನ ಕೇಳಿದ್ದಾರೆ. ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಮೊದಲನೇ ಪಾಯಿಂಟ್ ಯಾವ್ದಪ್ಪ ಅಂದ್ರೆ ಮೈನ್ ಆಗಿ ಸರ್ ನಮ್ಮದು ಅಂತ್ಯೋದಯ ಕಾರ್ಡ್, ಅದರಲ್ಲಿ ನಮ್ಮ ಅತ್ತೆ ಮೊದಲು ಇದ್ದಾರೆ, ಈಗ ನಾವು ಬೇರೆ ಕಾರ್ಡ್ ಮಾಡಿಸ್ಕೊಳ್ಬೋದು ಅಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ಮಾಡಿಸ್ಕೊಳ್ಬೋದು, ಏನೂ ಸಮಸ್ಯೆಗಳಾಗೋದಿಲ್ಲ. ನೀವೇನಾದರೂ ಬೇರೆ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ಮೈನಾಗಿ ಹಳೆ ರೇಷನ್ ಕಾರ್ಡಲ್ಲಿ ನೀವು ಏನಾದರೂ ನಿಮ್ಮ ಹೆಸರಿದ್ರೆ ದಯವಿಟ್ಟು ಅದನ್ನು ಡಿಲೀಟ್ ಮಾಡಿಸ್ಕೊಳ್ಳಿ. ಯಾಕೆ ಅಂದರೆ ಅಂತ್ಯೋದಯ ಯಾವುದೇ ಒಂದು ರೇಷನ್ ಕಾರ್ಡಲ್ಲಿ ಹಳೇದ್ರಲ್ಲಿ ಏನಾದರೂ ನಿಮ್ಮ ಹೆಸರಿದ್ದು ಡಿಲೀಟ್ ಮಾಡಿಸ್ಕೊಳ್ಳದೆ ನೀವು ಹಂಗೆ ಇಟ್ಕೊಂಡಿದ್ರೆ, ಆನಂತರ ನೀವು ಹೊಸದಾಗಿ ಏನಾದರೂ ಡೈರೆಕ್ಟಾಗಿ ಅಪ್ಲಿಕೇಶನ್ ಹಾಕೋದಕ್ಕೆ ಹೋದರೆ ಏನು ಮಾಡ್ತಾರೆ ಅಂದರೆ ರಿಜೆಕ್ಟ್ ಮಾಡುವಂಥ ಒಂದು ಸಾಧ್ಯತೆ ಹೆಚ್ಚಾಗಿರ್ತದೆ. ನೀವೇನು ಮಾಡ್ತೀರಾ ಅಂದರೆ ಮೈನಾಗಿ ಒಂದು ನೆಕ್ಸ್ಟ್ ತಿಂಗಳು ಒಂದು ಡಿಲೀಟ್ ಮಾಡೋದಕ್ಕಾಗಲಿ, ಬಟ್ ಇನ್ನೇನಾದರೂ ಮಾಡೋದಕ್ಕಾಗಲಿ, ಅಂದರೆ ಹೊಸ ಅರ್ಜಿಗಾಗಲಿ ಎಲ್ಲದಕ್ಕೂ ಬಿಡ್ತಾರೆ. ಅಂದರೆ ಎಲೆಕ್ಷನ್ ಮುಗಿದ ಮೇಲೆ ಆ ಟೈಮ್ನಲ್ಲಿ ನೀವೇನು ಮಾಡ್ತೀರಾ ಅಂದರೆ ದಯವಿಟ್ಟು ಒಂದು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ. ಅದೇ ರೀತಿ ಅದಕ್ಕಿಂತ ಮೈನಾಗಿ ಎಷ್ಟು ಜನ ರೇಷನ್ ಕಾರ್ಡಲ್ಲಿ ಇದ್ದೀರೋ ಅಷ್ಟು ಜನನೂ ಸಹ ಡಿಲೀಟ್ ಮಾಡಿಸ್ಕೊಳ್ಬೇಕಾಗುತ್ತೆ. ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಂಡು ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅರ್ಥ ಆಯ್ತಾ? ರೇಷನ್ ಕಾರ್ಡ್ ಹೊಸದಾಗಿ ಸಲ್ಲಿಸಿ ಆದಮೇಲೆ, ಅರ್ಜಿ ಸಲ್ಲಿಸಿ ಆದಮೇಲೆ ಅದು ರೇಷನ್ ಕಾರ್ಡ್ ಕೂಡಲೇ ಬರುತ್ತೆ ಅಂತ ದಯವಿಟ್ಟು ಹೇಳೋದಕ್ಕಾಗೋದಿಲ್ಲ. ನಾನು ಹೇಳ್ತಿರೋದು BPL card ಬಗ್ಗೆ. ದಯವಿಟ್ಟು ನಿಮ್ಗೇನಾದರೂ ರೇಷನ್ ಕಾರ್ಡ್ ಏನಾದರೂ ಬೇಕು ಅಂದರೆ ಇವಾಗ ಸಡನ್ಲಿ ಏಕ್ದಮ್ ಸಿಗೋದಿಲ್ಲ. ಅರ್ಥ ಆಯ್ತಾ? ಯಾಕೆ ಅಂದರೆ ಮೈನ್ ತುಂಬ ಇಂಪಾರ್ಟೆಂಟ್, ಒಂದು ವರ್ಷ ಆದರೂ ಆಗ್ಬೋದು, 2 ವರ್ಷ ಆದರೂ ಆಗ್ಬೋದು, ಅಪ್ರೂವಲ್ ಆಗುವಷ್ಟರಲ್ಲಿ ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಂಡು ಹೊಸದಾಗಿ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸ್ಬೋದು ನೀವು. ಅರ್ಥ ಆಯ್ತಾ? Sir, can we apply online, what is the site ಅಂತ ಕೇಳ್ತಾ ಇದ್ದಾರೆ. ಯಾರಂದ್ರೆ ಯಾರು ಅಪ್ಲಿಕೇಶನ್ ಹಾಕೋದಕ್ಕಾಗೋದಿಲ್ಲ. ನಾನು ನಿಮಗೆ ಲಿಂಕ್ ಕೊಟ್ಟರು ಅಷ್ಟೇ. ಯಾಕೆಂದರೆ ಮೊಬೈಲ್ಗಳಲ್ಲಿ ಬೇರೆ ಸಿಸ್ಟಮ್ಗಳಲ್ಲಿ ಎಲ್ಲರೂ ಸಹ ಅಪ್ಲಿಕೇಶನ್ ಹಾಕೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದರೆ ಅದಕ್ಕೆ ಆದಂಥ ಒಂದು ಫಾರ್ಮಾಲಿಟೀಸ್ ಇರ್ತದೆ, ಅದಕ್ಕೆ ಆದಂಥ ಒಂದು ಬಯೋಮೆಟ್ರಿಕ್ಗಳಿರಬೇಕು, ಅದರದ್ದೇ ಆದಂಥ ಒಂದು ಸಪ್ರೇಟಾಗಿ ಸೆಕ್ಯೂರ್ಜನ್ನು ಮತ್ತು ಮಂತ್ರ ಬಯೋಮೆಟ್ರಿಕ್ ಎರಡು ಕೇಳ್ತದೆ. ಇವಾಗ ಮೊದಲೆಲ್ಲ ಒಂದೇ ಕೇಳ್ತಿತ್ತು. ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾರಂದ್ರೆ ಯಾರು ಅಪ್ಲಿಕೇಶನ್ ಹಾಕೋದಕ್ಕೆ ಹೋಗಬೇಡಿ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಸ್ವಲ್ಪ ನೀವೇ ನಿಮಗೆ ತಲೆ ಬಿಸಿ ಜಾಸ್ತಿ. ಅರ್ಥ ಆಯ್ತಾ? ಅದಕ್ಕೆ ನಾನು ರಿಕ್ವೆಸ್ಟ್ ಮಾಡೋದೇನು ಅಂದರೆ ನಿಮ್ಮ ಹತ್ರದಲ್ಲಿರುವಂಥ ಒಂದು ಸರ್ವಿಸ್ ಸೆಂಟರ್ಗಳಿಗೆ, ಸೈಬರ್ ಸೆಂಟರ್ಗಳಿಗೆ ವಿಸಿಟ್ ಮಾಡಿ ನೀವು ಅಪ್ಲಿಕೇಶನನ್ನು ಸಲ್ಲಿಸ್ಕೊಂಡ್ರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಅದೇ ರೀತಿ ನಾವು ಹೊಸ ರೇಷನ್ ಕಾರ್ಡ್ ಮಾಡಿಸ್ಬೇಕು, ಯಾವಾಗ ಬಿಡ್ತಾರೆ ಹೇಳಿ ಅಂತ ಕೇಳ್ತಾ ಇದ್ದೀರಾ. ಹೊಸ ರೇಷನ್ ಕಾರ್ಡು ಯಾವಾಗ ಬಿಡ್ತಾರೆ ಅಂತಲೇ ಗೊತ್ತಿಲ್ಲ. ಅರ್ಥ ಆಯ್ತಾ? ಇಂತಹ ಒಂದು ಟೈಮ್ನಲ್ಲಿ ಬಿಡ್ತಾರೆ, ಇಂತಹ ಒಂದು ಡೇಟ್ನಲ್ಲಿ ಬಿಡ್ತಾರೆ ಅಂತ ಯಾರಿಗೂ ಸಹ ಗೊತ್ತಿರೋದಿಲ್ಲ. ಅಕಸ್ಮಾತ್ ಗೊತ್ತಾದರೆ ಒಂದು ದಿನದ ಮುಂಚೆ, ಒಂದೆರಡು ಅವರ್ ಮುಂಚೆ ಗೊತ್ತಾಗ್ಬೋದು. ಆ ಟೈಮ್ನಲ್ಲಿ ನಾನು ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಅದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇರೋದು. ಅರ್ಥ ಆಯ್ತಾ? ಸತ್ರ ಅದೇ ರೀತಿ ಇನ್ನೊಬ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಮೆಡಿಕಲ್ ಎಮರ್ಜೆನ್ಸಿ ಇದ್ರು ಎಲ್ಲೂ ಸಹ ಅಪ್ರೂವಲ್ ಮಾಡ್ತಿಲ್ಲ ಅಂತ ಕೇಳ್ತಾ ಇದ್ದಾರೆ. ಅಪ್ರೂವಲ್ ಮೆಡಿಕಲ್ ಎಮರ್ಜೆನ್ಸಿ ಇದ್ರೆ ನೀವು ಅಂತ ಅದಕ್ಕೆ ಆದಂಥ ಒಂದು ಡೇಟು ಟೈಮಿಂಗ್ಸು ಒಂದು ಕ್ರಿಯೇಟ್ ಮಾಡಿರ್ತಾರೆ, ಅಂದರೆ ಕೊಟ್ಟಿರ್ತಾರೆ. ಆ ಡೇಟು ಮತ್ತು ಆ ಟೈಮಿಂಗ್ಸಲ್ಲಿ ನೀವು ವಿಸಿಟ್ ಮಾಡಿದ್ರೆ ನಿಮ್ಮ ಹತ್ರದಲ್ಲಿರುವಂಥ ಒಂದು ಫುಡ್ ಆಫೀಸ್ಗೆ ಆ ಟೈಮ್ನಲ್ಲಿ ಮಾತ್ರ ಆ ಒಂದು ಇದು ಮಾಡಿಕೊಡ್ತಾರೆ, ಅರ್ಥ ಆಯ್ತಾ? ಯಾವಾಗ ಅಂದ್ರೆ ಅವಾಗ ಅವರು ಅಪ್ರೂವಲನ್ನು ಮಾಡೋದಿಲ್ಲ. ಎಷ್ಟೇ ಎಮರ್ಜೆನ್ಸಿ ಇದ್ರೂ ಏನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅರ್ಥ ಆಯ್ತಾ? ಯಾಕೆ ಅಂದ್ರೆ ಅವ್ರಿಗೇನು ಇದು ಕೊಟ್ಟಿರೋದಿಲ್ಲ, ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಗೇನಾದರೂ ಮೆಡಿಕಲ್ ಎಮರ್ಜೆನ್ಸಿ ಇದು ನೀವು ಅಪ್ರೂವಲ್ ಮಾಡಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ನೀವು ಸ್ವಲ್ಪ ದಿನ ವೆಯ್ಟ್ ಮಾಡಬೇಕು. ಯಾವ ಟೈಮ್ನಲ್ಲಿ ಅಪ್ರೂವಲ್ ಬಿಡ್ತಾರೆ ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಅಂದರೆ ನೆಕ್ಸ್ಟ್ ಯಾವಾಗ ಬಿಡ್ತಾರೆ ಆ ಟೈಮ್ನಲ್ಲಿ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋ ಅಂದರೆ ನಾಳಿನ ವಿಡಿಯೋ ಅಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾವ ಟೈಮ್ನಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಬಿಡ್ತಾರೆ, ಹೊಸ ಅರ್ಜಿ ಬಿಡ್ತಾರೆ. ಅದೇ ರೀತಿ ಮೈನ್ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಅದೇ, ಯಾವ ಟೈಮ್ನಲ್ಲಿ ಒಂದು ಅಪ್ರೂವಲ್ ಮಾಡ್ತಾರೆ. ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ಯಾರಿಗೂ ಸಹ ಗೊತ್ತಿರೋದಿಲ್ಲ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮತ್ತೆ ಏನಾದರೂ ರೇಷನ್ ಕಾರ್ಡ್ಗೆ ಅವಕಾಶವನ್ನು ಕೊಟ್ಟರೆ ದಯವಿಟ್ಟು ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಅದರ ಬಗ್ಗೆ ಸಪ್ರೇಟಾಗಿ ವಿಡಿಯೋ ಮಾಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಅದೇ ರೀತಿ ನಿಮಗೇನಾದರೂ ಡೌಟ್ಸ್ಗಳಿದ್ರೆ ದಯವಿಟ್ಟು ಕಮೆಂಟನ್ನು ಮಾಡಿದ್ರೆ ಅದಕ್ಕೆ ರೀಪ್ಲೈ ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಸೊ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇದೇ ರೀತಿ ಯಾವುದಾದ್ರೂ ವಿಚಾರಗಳಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಾನು ಕೂಡಲೇ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. Caste, income, Aadhaar card, any one, ಅರ್ಥಾತ್ ಎನಿ ಆನ್ಲೈನ್ ಅಪ್ಲಿಕೇಶನ್ಸ್ ಇದ್ರೂ ಸಹ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಓಕೆ, ಸೊ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.